ನೀ ಏನು ತಲೆ ಕೆಡ್ಸ್ಕೊಬೇಡ. ನೀವು ಬರೋವರೆಗೂ ಆ ಮದ್ವಿನ ಹೆಂಗ ತಡಿಬೇಕನ್ನೋದು ನನಗ ಚೆನ್ನಾಗಿ ಗುರ್ತೈತಿ. ಗಿರ್ಜಾ, ನಿನ್ನ ಕೆಲಸ ನೀ ಮಾಡ, ನನ್ನ ಕೆಲಸನ ನಾ ಮಾಡ್ತೇನೆ. ಇವತ್ತ ಈ ತಾಯಿ ಮಗಳ ನಸೀಬ ಚಲೋ ಇತ್ತ, ಉಳ್ಕೊಂಡಾರ. ಇರ್ಲಿ ಪಾಪ, ಇನ್ನು ಭೂಮಿ ಋಣ ಮುಗ್ದಿಲ್ಲ ಅಂತ ಅನಿಸ್ತತಿ. ಮೊದಲ ನನ್ನ ಗಂಡನ ಮದ್ವಿ ಮಾಡಿ ಆಮೇಲೆ ಇವ್ರಿಗೆ ಒಳ್ಳೆ ಶಾಸ್ತ್ರನ ಮಾಡ್ತೇನೆ. ಗಿರ್ಜಾ, ಈಗ ನಾನು ಮಲ್ಲವನ ಮನೆಗೆ ಹೋಗಿ ಅಲ್ಲೇ ಆಗುವಂತ ಮದುವೆಗೆ ಅಡೆತಡೆಗಳನ್ನ ಉಂಟು ಮಾಡ್ತೇನೆ. ನಿನ್ನ ಬೆಂಬಲಕ್ಕ ನಾನದೇನಿ. ನಾನು ಬಂದೆ. ನಾ ಅಳುದ್ರಿಂದ ಈ ಸಮಸ್ಯೆ ಬಗೆಹರಿಯುವುದಿಲ್ಲ. ನಾಳೆ ಮುಂಜಾನೆ ಏನಾದ್ರೂ ಮಾಡಿ ಹೆಂಗಾದ್ರೂ ಮಾಡಿ ರಾಜಣ್ಣನ ಇಲ್ಲಿಂದ ಮೊದ್ಲು ಮಲ್ಲವರ ಊರಿಗೆ ಕರ್ಕೊಂಡು ಹೋಗ್ಬೇಕ. ಇದನ್ ಬಿಟ್ರೆ ಬೇರೆ ದಾರಿ ಇಲ್ಲ. ಅಕ್ಕವ, ನನಗ ನೀನ್ ಬಿಟ್ಟಿರೋದಾಗೋದಿಲ್ಲ. ನಾನು ನಿನ್ ಜೊತೆನ ಬರಕಿ. ಇಲ್ಲ, ಹಠ ಮಾಡ್ಬೇಡ. ನಾ ಆದಷ್ಟು ಜಲ್ದಿ ಬಂದು ನಿನ್ನ ಕರ್ಕೊಂಡು ಹೋಗ್ತೇನಂತ. ಏನಿಲ್ಲ, ಸಣ್ಣವನ್ನ ಕತ್ತಿದ್ಲು ಆತಿನ ಮಲ್ಲವ್ವ ಈ ಮನೆಗೆ ಇನ್ನೆಂದು ಬರೋದಿಲ್ಲ ಅಂತ. ಅದಕ್ಕ ನಾನು ನೀನ್ ಕೂಡ ಬರ್ತಾನೆ. ನನಗ ಇಲ್ಲೇ ನಿನ್ನಂಗ ಜೀವ ಮಾಡೋರು ಯಾರೂ ಇಲ್ಲ. ಆ ದೇವ್ರು ಒಮ್ಮೆ ಎಷ್ಟು ಕ್ರೂರ ಆಕಾನ. ನನ್ನ ತಂಗಿಗೆ ಆಸರಾಗಿದ್ದೆ, ಕರ್ಕೊಂಡು ಹೋಗ್ಬೇಕಂದ್ರ ನನ್ನ ಮದುವೆ ಆಗವ ಒಂಥರ ವಿಚಿತ್ರ ಪ್ರಾಣಿ. ನಾನೇನಾರ ನೀಲಾನ್ ಕರ್ಕೊಂಡು ಹೋಗಿ ನೀಲಾಗ ಏನಾರ ಅಪಾಯ ಆತಂದ್ರ ಬೇಡ ಬೇಡ, ಆಕಿ ಇಲ್ಲೇ ಇದ್ರ ಇನ್ನು ಆರಾಮಾಗಿರ್ತಾಳ. ಇದೆಂತ ಪರೀಕ್ಷೆ ನನಗೆ. ನನ್ನ ತಂಗಿನ ಬಿಟ್ಟಿರಾಕೂ ಆಗುದಿಲ್ಲ, ಜೊತೆಗೆ ಕರ್ಕೊಂಡು ಹೋಗಾಕೂ ಆಗುವಲ್ದು. ನೋಡೋನು, ನಾವು ನಂಬಿದ ದೇವ್ರು ನಮ್ಮನ್ನ ಕೈ ಹಿಡಿತಾನೋ ಇಲ್ಲ ಕೈ ಬಿಡ್ತಾನೋ. ನೀಲಾ ಬಾಯ್ಲೆ. ಅಕ್ಕವ, ಸಣ್ಣವ ಕರೆಯಕತ್ತಾಳ, ಬನ್ನಿ ತಡಿ. ಮಲ್ಲವ್ವ, ಆ ದೇವ್ರು ನಿನ್ನ ಕೈ ಹಿಡಿತಾನೋ ಬಿಡ್ತಾನೋ ನನಗ ಗುರ್ತಿಲ್ಲ. ಆದ್ರ ದೇವ್ರಂತ ನನ್ನ ಗಂಡನ ಕೈ ನೀನ ಹಿಡ್ದ ಹಿಡಿತಿ.
ಮಲ್ಲಿ, ನಾಳೆ ಬೆಳಕು ಕರೆದ್ರ ನಮ್ ಲಗ್ನ.
ನೀವೇಕಿಲ್ ಬಂದಿರಿ?
ಯಾಕಂದ್ರ ನೀನ್ ಕೂಡ ಒಟ್ಟು ಮಾತಾಡೋದಿತ್ತು, ಅದಕ್ಕ ಬಂದಿದ್ನಿ.
ಮಲ್ಲವನ್ ಮದುವೆ ಆಗವ? ಇವನ ಕಾಣಿಸ್ತತಿ. ಏನ್ ಮಾತಾಡ್ಬೇಕು? ಅದು ನಾನು ಎಲ್ಲಿ ಹೊರಗ ಬರುದಿಲ್ಲ.
ಏನಾತ? ಗಂಡಾಗ ಕರೆದ್ರ ಬರುದಿಲ್ಲ? ಎಷ್ಟು ಧೈರ್ಯ ನಿನಗ, ನಾ ಕರೆದ್ರ ಬರಂಗಿಲ್ಲ ಅಂತಿದಿ.
ಎಲ್ಲ ಮಿಂಡ್ರಿ ಮಗನ, ಇವನು ಯಾಕ ಹಗರಿಲ್ಲ?
ಇಲ್ಲಿ ನೋಡ, ನನ್ನ ಬಗ್ಗೆ ಗುರ್ತಿಲ್ಲ ಅನಸ್ತತಿ. ಜಲಮದ ಮಠ ಸರ್ತಿ ಅದನ್ನ ನಾನು.
ನಾನು ಎಲ್ಲಿ ಬರುದಿಲ್ಲ.
ಅವನು ಬರೋ ಸಿಟ್ಟಿಗೆ ನಿನ್ನ
ಏನ್ ಮಾಡ್ತಿ? ಹಾ, ಏನ್ ಮಾಡ್ತಿ ಅಂದೆ? ತಗೋ, ಹೆಂಗೈತಿ ಬಿಸಿ ಬಿಸಿ ಕಡಬ.
ಎಲ್ಲ ನಿನ್ನ ನನ್ನ ಕಪಾಳ ಕೊಡ್ತೀಯೋ? ತೊಡಿ ನಿನ್ನ ಮಾಡ್ತಾನಿ.
ಮಲ್ಲವನ ಸನೇಕ ಒಂದ ಒಂದ್ ಹೆಜ್ಜೆ ಇಟ್ಟು ನೋಡ, ಆಮೇಲೆ ನಿನ್ನ ಜೀವಂತವಾಗಿ ಬಿಡುದಿಲ್ಲ. ನಾನು ಇಲ್ಲಿ ಕುಂತಕಿ ಎದ್ದಿಲ್ಲ, ನಾ ಯಾಕೆ ನಿಮಗ ಹೊಡ್ಯಾಕ್ ಹೋಗ್ಲಿ?
ತೊಡಿ ನಿನಗ ನರಕದ ದರ್ಶನ ಮಾಡಿಸ್ತೇನೆ ಇಲ್ಲೇ. ನಿನ್ನ ಇವತ್ತು ಬಿಡಂಗಿಲ್ಲ, ಕುತ್ತಿಗೆ ಹಿತಕ್ತೇನಿ.
ನನ್ನೇನು ಮಾಡ್ಬೇಡ್ರಿ, ಬಿಟ್ಬಿಡ್ರಿ.
ಹಾ, ನನ್ಯಾರು ಹೊತ್ಕೊಂಡು ನಿಂತ್ರ?
ಬಾಯ್ ಸತ್ತ ಮಲ್ಲವ್ಗ ಕಾಟ ಕೊಡ್ತೀಯ? ನಿನ್ನ ಇಲ್ಲಿಂದ ನೆಲಕ್ಕೆ ರಪ್ ಅಂತ ಒಗದ್ನಿ ಅಂದ್ರ ತಲಿ ತೆಂಗಿನಕಾಯಿ ಗತ್ಲೆ ಎರಡು ಹೋಳಾಕತಿ.
ಲೇ ಮಲ್ಲಿ, ಮನುಷ್ಯಾಳಂಗೆ ನೀನ, ನೀ ದೆವ್ವಲೇ ನೀನ.
ಯಾರಾರ ಬರೋಕ್ಕಿಂತ ಮುಂಚೆ ಇಲ್ಲಿಂದ ಹೋಗ್ರಿ.
ಲೇ, ನನ್ನ ತಲೆ ಮೇಲೆ ಹೊತ್ಕೊಂಡು ನಿಂತ ಇಲ್ಲಿಂದ ಹೋಗ್ರಿ ಅಂತೀನ? ತಳಗೊಮ್ಮೆ ಇಳಸ, ನಿನ್ನಿವತ್ತ ಒಟ್ಲೆಲ್ಲ ಅನಿಸ್ಬಿಡ್ತಾನೆ.
ನಮ್ಮಪ್ಪ ಬರೋಕ್ಕಿಂತ ಮುಂಚೆ ಇಲ್ಲಿಂದ ಹೋಗ್ರಿ.
ಲೇ ಮಲ್ಲಿ, ನಿನ್ನ ಸುಮ್ಮನ ಬಿಡುದಿಲ್ಲ.
ತಡಿ ತಡಿ, ನಿನ್ನ ಮೈಯಾಗಿಂದ ಎಣ್ಣೆ ಇನ್ನೂ ಬಾಳ ಐತಿ, ಹಾರಾಡ.
ಅಯ್ಯಯ್ಯೋ ಸತ್ನಿ ಯವ್ವ ಸತ್ನಿ, ಈಕಿ ಮಕ ನೋಡಿ ಚಂದದಾಳ ಅಂತೇಳಿ ಮದ್ವೆ ಮಾಡ್ಕೊಳಕ್ ಬಂದ್ರ ಯವ್ವ, ಈಕಿ ಮೈಯಾಗ ದೇವ್ ಇದ್ದಿದ್ದು ಇವತ್ತ ಗುರ್ತಾತ.
ಇವನು ಒಯ್ದ ಊರ್ ಹೊರಗ ಎಲ್ಲರ ಹಾಳ ಬಾಮ್ಯಾಗ ಒಗದ್ ಬರ್ತೇನೆ. ಮದುವೆ ಹಾಕು ಮಟ ಮದ್ಮಗ ಎಲ್ಲದನ ಎಲ್ಲದನ ಅಂತ ಹೇಳಿ ಎಲ್ಲರೂ ಹುಡುಕ್ಯಾಡಿರ್ಬೇಕ. ಛೇ, ಈ ಮುದುಕ ಈಗ ಬರ್ಬೇಕಾಗಿತ್ತ?
ಅಳಿಯಂದ್ರ, ಅಳಿಯಂದ್ರ.
ಚಲೋ ಆತ, ಅಪ್ಪ ಬಂದ ಅಂದ್ರ ಈ ಮನುಷ್ಯ ನನ್ನ ಏನ್ ಮಾಡ್ತಿದ್ನ ಏನ.
ರೀ ಅಳಿಯಂದ್ರ, ಏನಾಗೈತ್ ನಿಮ್ಗ? ಹಿಂಗ್ಯಾಕ ಗಾಳ ಬಡ್ದವ್ರಂಗ ನಿಂತೀರಿ? ಅದು ನಾನು ಅಳಿಯಂದ್ರ, ಯಾಕ್ರಿ ಇಷ್ಟ್ಯಾಕ ಗಾಬರಿ ಆಗಿರಿ? ಏನಾತ್ ನಿಮ್ಗ? ಮಾಡುದಿಲ್ಲ ಮಾಡಿ ಏನು ಗೊತ್ತಿಲ್ದವ್ರಂಗ ಹೆಂಗ್ ಕುಂತಾಳಕಿ? ಮಾವಾರ, ನಿಮ್ಮ ಮಗಳು ಹಿಂಗದಾಳ ಅಂತ ನಮಗ ಒಂದ್ ಮಾತು ಯಾಕೆ ಹೇಳಿಲ್ಲ? ನನ್ನ ಮಗಳ ಬಗ್ಗೆ ನಾ ಏನ್ ಹೇಳ್ಬೇಕಾಗಿತ್ತ?
ಈ ಮುದುಕ ಇನ್ನೊಂದ್ ಈಟ್ ಹೊತ್ತು ತಡದ್ ಬಂದಿದ್ನಂದ್ರ ಇವನ ಕತಿ ನೀವತ್ತ ಮುಗ್ಗಸೇ ಬಿಡ್ತಿದ್ನಿ.
ಯಾಕ್ರಿ ಏನು ಅರಿಯದವ್ರಂಗ ನಾಟಕ ಮಾಡ್ಬೇಡ್ರಿ. ನಿಮ್ಮ ಮಗಳಿಗೆ ಗಾಳಿ ಐತಂತ ನಮಗ ಯಾಕೆ ಹೇಳಿಲ್ಲ? ಅಳಿಯಂದ್ರ, ಏನು ಅಂತ ಮಾತಾಡಕತ್ತೀರಿ? ನಮ್ಮ ಮಲ್ಲವ್ಗ ಅಂತದ್ದೇನು ಇಲ್ಲ, ಬಂಗಾರದಂತ ಹುಡುಗಿ, ಅಂತಕಿ ಮೇಲೆ ಇದು ಎಂತ ಅಪವಾದ? ಸ್ವಲ್ಪ ಹೊತ್ತಿನ ಮುಂಚೆ ನಿಮ್ಮ ಮಗಳ ಜೊತೆ ಮಾತಾಡ್ಬೇಕ ಅಂತ ಬಂದ್ರ ನಿಮ್ಮ ಮಗಳು ನನ್ನ ಮೇಲೆ ಹಲ್ಲೆ ಮಾಡ್ಯಾಳ. ನನ್ನ ಮಗಳು ನಿಮ್ಮ ಮೇಲೆ ಹಲ್ಲೆ ಮಾಡ್ಯಾಳ? ಇದಂತ್ರು ಅಕ್ಷರಶಃ ಸಾಧ್ಯನ ಇಲ್ಲ. ಏನಂತ ಮಾತಾಡತ್ತೀರಿ? ನನ್ನ ಮಗಳು ಇವತ್ತಿಗೆ ಒಬ್ಬರಿಗೆ ಒಂದು ಬಿರುಸು ಮಾತಾಡ್ದಕ್ಕೆಲ್ಲ, ಅಂತದ್ರಾಗ ಆಕಿ ನಿಮ್ಮ ಮೇಲೆ ಹಲ್ಲೆ ಮಾಡ್ತಾಳ? ಸಾಧ್ಯನ ಇಲ್ಲ.
ಅಯ್ಯಯ್ಯೋ ಒಲ್ಲೆ ಯವ್ವ, ಈ ಕುಡುಕ್ ಬಾಡೆ ತಣ್ಣಗ ಕುಂದ್ರೋ ಯಪ್ಪ. 3 ಗಂಟೆ ಹಾಕೋ ಮಟ ಅಂದ್ರ ಬಾಯಿ ಮುಚ್ಕೊಂಡ ಕುಂತೆ ನನ್ನಂಗಿಲ್ಲವ. ಇವನ್ ಹಲ್ಲಾಗ ಹಾಟ್ ಹತ್ತಕ್ಲಿ ಹುಚ್ಚ ಬಾಡೆ ಅಂತಂದು ಇವಂಗ ಬಾಸಿಂಗ ಬಿಗೆ ಮಟ ನನಗ ಸಾಕ್ ಬೇಕಾಕೈತೆ ಯವ್ವ ಜೀವನ.
ಅಂದ್ರ ನಿಮ್ಮ ಮಾತಿನ ಅರ್ಥ ಏನ? ನಾ ಸುಳ್ಳು ಮಾತಾಡಕತ್ತೇನಂತ ಹೇಳಿ? ನೀವು ಸುಳ್ಳು ಹೇಳಾಕತ್ತೀರಿ ಅಂತ ನಾ ಹೇಳಾಕತ್ತಿಲ್ಲ, ಆದ್ರ ನನ್ನ ಮಗಳು ಅಂತಕಿ ಅಲ್ಲ ಅಂತ ಹೇಳಾತೀನಿ ಅಷ್ಟ.
ಆತ್ ಬಿಡು, ಈ ಹುಚ್ಚ ಬಾಡೆ ಏನ ಎಡವಟ್ಟು ಮಾಡ್ತಾನ. ಎಣ್ಣ ನೀನ ಇಲ್ಲದೇನ? ಕಡಿಕು ಶರ್ತನ್ಯಾಗ ನೀನ ಗೆದ್ದಿ.
ಶರ್ತ? ಯಾ ಶರ್ತ?
ಅಣ್ಣ, ಇನ್ನ ನಾಟಕ ಮಾಡ್ಬೇಡ, ಸುಮ್ಮನಿರು, ನಾ ಮಾತಾಡ್ತೇನೆ.
ಇರಿ, ಏನ್ ನಾಟಕ? ಏನ್ ಮಾತಾಡತಿ?
ಏನಿಲ್ಲ ಬಿಡ ಮಾವ, ನಾನ ಹೋಗಿ ಹುಡುಗಿನ ಏಪ್ರಿಲ್ ಫೂಲ್ ಮಾಡ್ತಾನೆ ಅಂತ ಹೇಳಿ ನಮ್ಮ ಹುಡುಗ ಕುಟ್ಟಾಗ ನಮ್ಮಣ್ಣ ಶರ್ತ್ ಕಟ್ಟಿದ್ನ.
ಶರ್ತ?
ಈಗಿನ ಹುಡುಗ ಬುದ್ಧಿ ಹುಡುಗರ, ಅವ್ರ ಅವನ್ ಕೂಟ ಶರ್ತ್ ಕಟ್ಟಿದ್ರು, ಅದ್ರಾಗ ಕಡೀಕು ನಮ್ಮ ಅಣ್ಣನ ಗೆದ್ನ.
ಏನ ಷರತ್ತು ಅಂತಿದಿ, ಏನು ನನಗೆ ತಿಳಿವಲ್ದಲ್ಲ. ನಿಮ್ಮ ಅಣ್ಣ ನೋಡಿದ್ರ ಮಲ್ಲವ್ವ ನನ್ನ ಹೊಡೆದಾಳ ಅಂತನ.
ಹುಡುಗರು ನಮ್ಮ ಅಣ್ಣಗ ಹಂಗ ಹೇಳು ಅಂದಿದ್ರ. ಇದ್ರಾಗ ಪಾಪ ನಮ್ಮ ಅಣ್ಣನ ತಪ್ಪು ಏನೂ ಇಲ್ಲ.
ಹೌದನ? ಆತ್ ಬಿಡು.
ಅಣ್ಣ ಏನು ಮಾತಾಡ್ಬೇಡ, ಸುಮ್ನ ಮನಿಗ್ ನಡಿ.
ಅಲ್ಲ ಇರವ್ವ, ನಾ ಹೇಳೋದು ಒಂದಿಟ್ಟು ಕೇಳಿಲ್ಲ. ಈ ಹುಡುಗಿ ಮೈಯಾಗ.
ಇಲ್ಲೇನು ಮಾತಾಡ್ಬೇಡ, ಎಲ್ಲ ನಮ್ಮನೆ ಮಾತಾಡೋನು ನಡಿ. ಮಲ್ಲವ್ವ ನೀ ಏನು ಅನ್ಕೋಬೇಡ, ನಮ್ಮಣ್ಣ ಒಂಥರ ಹುಡುಗ್ ಬುದ್ಧಿ, ಬಾರಿ ಸೂಕ್ಷ್ಮ, ಅದಕ್ಕ ಹುಡುಗಾಟಿಗೆ ಆಡ್ಯಾನ. ಕುತ್ತಿಗೆ ಹಿಚ್ಕೋದು ಹುಡುಗಾಟಿಗೆ ಅಂತ. ಮಾವ ಇನ್ನ ನಾನು ಬರ್ತೇನೆ.
ಇರಿ, ಎದಕ್ ಹೋಗಿ ಬಂದು ಮಾಡ್ತಿ? ಇಲ್ಲೇ ಇದ್ದು ಬಿಡು ಮನ್ಯಾಗ.
ಇಲ್ಲೇ ಇದ್ನಂದ್ರ ಪಾಪ ನಮ್ಮ ಅಣ್ಣನ ವ್ಯವಸ್ಥೆ ಮಾಡೋರು ಯಾರು? ಅದಕ್ಕ ನಾನು ಗಂಡನವ್ರ ಕಡೆ ಹಾಕ್ತೀನಿ, ನೀನು ಹೆಣ್ಣಿನವ್ರ ಕಡೆ ಇರ್ತಿದಿ. ಆತ್ ತಗೋ ಮಾವ, ಇನ್ನ ನಾನು ಬರ್ತಾನೆ.
ಇರವ ತಡಿಯ ಇಲ್ಲೇ.
ಈ ಮುದ್ಕುಂದು ಈರ ಒಂದು ಯಾಕ ಹಾಲ್ ಚಾಲ ಅಷ್ಟು ಸರಿ ಇಲ್ಲ. ಎರಡು ಮಂದಿ ನಡುವ ಏನ ಮಸಲತ್ತ ಐತಿ. ಹೋಗ್ಲಿ ಬಿಡು, ನನಗೆ ಎದಕ್ ಬೇಕಾಗೈತಿ? ನನ್ನ ಗಂಡನ ಮದುವೆ ಆದ್ರ ಸಾಕಾಗೈತಿ. ನನ್ ಜೀವ ಇವನ ಕೈಯಾಗ ಹೋಗ್ತೈತಿ. ಹೆದರ್ಬೇಡ ಮಲ್ಲವ್ವ, ನಿನ್ನ ಹಿಂದ ನಾ ಅದೇನಿ. ಈ ಹುಚ್ಚ ನಿನ್ನ ತಂಟಿಗೆ ಬರ್ದಂಗ ನಾ ನಿನ್ನ ಕಾಯ್ತೀನಿ. ನನ್ನ ಮಕ್ಕಳಿಗೆ ನಿನ್ನ ತಾಯಿ ಮಾಡೇ ಮಾಡ್ತೇನೆ. ನನ್ನ ಮನೆಯಾಗ ನಿನ್ನ ರಾಣಿ ತರ ಮೆರೆಸ್ತೇನೆ. ಅಳಬೇಡ ಮಲ್ಲವ್ವ, ಅಳಬೇಡ. ಯಾರೋ ನನಗ ಸಾತ್ವನ ಹೇಳ್ದಂಗ ಆಕೇತಿ, ಮನಸ್ಸಿಗೆ ಒಂದೀಟು ಸಮಾಧಾನ ಆದಂಗ ಆಗೇತಿ. ಹೆಂಗಾರ ಮಾಡಿ ಇವ್ರು ಕೂಡ ಮದುವೆ ನಿಂತ್ರ ಅಷ್ಟ ಸಾಕಾಗೇತಿ. ವೀಕ್ಷಕರ, ಪ್ಲೀಸ್ ವಿಡಿಯೋಕ ಲೈಕ್ ಮಾಡ್ರಿ, ಆದಷ್ಟು ನಮ್ಮ ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವ್ರಿಗೆ ಕೈ ಮುಗಿದು ಕೇಳ್ಕೊತೀನಿ, ಪ್ಲೀಸ್ ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಆಗಿರ್ಲಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಸ್ನೇಹಿತರ, ಮೊನ್ನೆ ಒಂದ ವಿಡಿಯೋ ಬಿಟ್ಟೇನ್ರಿ, ನಿನ್ನೆ ಅಂತೂ ಬಿಡಕ್ಕಾಗ್ಲಿಲ್ಲ, ಯಾಕಂದ್ರೆ ನನಗೆ ಭಾಳ ಹುಷಾರಿರ್ಲಿಲ್ಲ, ಹಾಸ್ಪಿಟಲ್ಗೆ ಹೋಗಿದ್ದೆ. ನಾ ಬರೋದ ಲೇಟ್ ಆತು. ಸೊ ಹಾಗಾಗಿ ನನಗೆ ನಿನ್ನೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ದಯಮಾಡಿ ಎಲ್ಲರೂ ನನಗೆ ಕ್ಷಮಿಸ್ರಿ. ಇವತ್ತ ನನಗೆ ಸ್ವಲ್ಪ ಆರಾಮ ಅನ್ಸೈತ್ರಿ, ಹಾಗಾಗಿ ಆ ವಿಡಿಯೋ ಮಾಡಾತೀನಿ. ತಪ್ಪಾಗಿದ್ರೆ ದಯಮಾಡಿ ಕ್ಷಮಿಸ್ರಿ. ಏನಾರ ಯಾಕಾಗ್ಲಿ, ಇವತ್ತು ಮಾತ್ರ ರಾಜಣ್ಣನ ಮಲ್ಲವರ ಮನೆಗೆ ಕರ್ಕೊಂಡು ಹೋಗಬೇಕ. ರಾಜಣ್ಣ, ರಾಜಣ್ಣ,
ಗಿರ್ಜಾ, ಗಿರ್ಜಾ, ಇಷ್ಟು ಲಘು ಯಾಕೆದ್ದಿ?
ರಾಜಣ್ಣ, ಮರ್ತಾ ಬಿಟ್ಟೆನ? ಇವತ್ತ ಮಲ್ಲವರ ಮನೆಗೆ ಹೋಗೋದು.
ಇವತ್ತ ಬ್ಯಾಡ ತಡಿವಿ, ಒಂದು ಬೇರೆ ಕೆಲಸ ಐತಿ, ನಾಳೆ ಹೋಗುನ್ ತಗೋ.
ರಾಜಣ್ಣ, ಇವತ್ತು ಮಾತ್ರ ನೀನ ಬರಾಕ್ ಬೇಕ.
ಗಿರ್ಜಾ, ಏನಿದೆ ಸಣ್ಣ ಹುಡುಗರಂಗಾಟ?
ಅಣ್ಣ, ಎರಡು ಹುಡುಗರುಗಳ ನನ್ನ ಕೈಲೇ ಆಗ್ವಲ್ದ. ಎಷ್ಟಂತ ಹುಡುಗರಿಗೆ ಸುಳ್ಳು ಹೇಳಿ ಅಣ್ಣ. ಇವತ್ತು ಮಾತ್ರ ಅಣ್ಣ, ಏನ್ ಕೆಲಸ ಇದ್ರು ಇವತ್ತು ಒಂದ ದಿನ ಮಕ್ಕಳ ಸಂಬಂಧ ಬಾ.
ಗಿರ್ಜಾ, ನನ್ಗ ಈ ಮದುವೆ ಇಷ್ಟ ಇಲ್ಲ. ಸುಮ್ನೆ ಮನಸ್ಸಿಲ್ದ ಮದ್ವೆ ಮಾಡ್ಕೊಂಡು ಒಂದ್ ಹೆಣ್ಣಿನ ಜೀವನ ಹಾಳು ಮಾಡಬಾರ್ದು. ನಾಲ್ಕು ಮಂದಿಗೆ ನ್ಯಾಯ ಹೇಳ್ತೀನಿ. ನಾನ ಇನ್ನೊಬ್ಬರಿಗೆ ಅನ್ಯಾಯ ಮಾಡಿದ್ರ ಅದಕ್ಕ ದೇವ್ರು ಮೆಚ್ಚುವುದಿಲ್ಲ.
ಅಣ್ಣ ಅಣ್ಣ, ಮಕ್ಕಳ ಗೋಳ ನನ್ನ ಕೈಲೇ ನೋಡಕ್ ಆಗ್ವಲ್ದ. ನಿನ್ನ ಕಾಲ್ ಬೀಳ್ತೇನೆ ರಾಜಣ್ಣ, ಇವತ್ತು ಮಾತ್ರ ನಮ್ ಜೊತೆ ಬರಾಕ ಬೇಕ.
ಗಿರ್ಜಾ, ಆತ್ ತಗೋ, ಹೋಗುನು, ಎಲ್ಲಾರ್ಗಿ ಹೇಳ ಬರಾಕ.
ಅಣ್ಣ ಆತಂಗಾರ ನೀ ಎಲ್ಲ ಸಜ್ಜು ಮಾಡ್ಕೊ, ಕರಿತೇನೆ ಎಲ್ಲಾರ್ನು.
ಕಡಿಕು ನಮ್ ರಾಜಣ್ಣ ಒಪ್ಕೊಂಡ್ಬಿಟ್ಟ.